ಹ್ಮ್ ಬಾರಪ್ಪ ಚಂದ್ರಣ್ಣ, ಊಟ ಮಾಡಿ ಬಂದೆ?
ಹ್ಞೂ ರೀ ಮಾವರ, ಊಟ ಆತ್ರಿ. ಚಲೋ ಆಗಿತ್ರಿ ಎಲ್ಲ, ರೊಟ್ಟಿ ಪಲ್ಯ, ಅನ್ನ ಸಾರು, ಪಾಯಸ ಚಲೋ ಮಾಡಿದ್ದಳ್ರಿ ತಂಗಿ.
ಹ್ಞೂನಪ್ಪ, ಕೈಯಾಗೆಲ್ಲ ರೊಕ್ಕಿದ್ವಾ ಗಂಡ ಹೆಂಡ್ತಿಗೆ. ಅವಾಗ ಒಂದು ಐದು ಕೆ ಜಿ ಶಾವ್ಗೆ ಮಾಡಿಸಿ ನಮಗೆ ಕಳ್ಸಿದ್ರು. ತಾವೊಂದು ಐದು ಕೆ ಜಿ ಏನೋ ಮಾಡ್ಸ್ಕೊಂಡಿದ್ರಂತ, ಮತ್ತು ಅವನು ತಂದಾರ. ಅದಾವು ಮಾಡ್ತಾಳ. ಮುಂದೆ ಏನು ಮಾಡ್ಬೇಕು ನೋಡು. ನಾನು ಇದ್ದೊಂದು ಎರಡು ಎಕರೆನೂ ಇದಕ್ಕೆ ಹಾಕೀನಿ ಲಾವಣಿಗೆ. ಏನಿಲ್ಲ ಈಗ ನುಸ್ತ ಅದ ಬಡ್ಡಿ ತಿನ್ಕೊಂತ ಕುಂದಿರ್ಬೇಕು. ಇದು ಮಾಡಿಟ್ಟಿನ ಫಿಕ್ಸ್ ಮಾಡಿ ಬ್ಯಾಂಕ್ನಾಗ, ಅದ್ರದ ಬಡ್ಡಿ ಬರುತ್ತೆ ತಿಂಗಳ, ಅದನ್ನ ತಿನ್ನೋದು ನೋಡು ನಾವು. ಏನು ಮಾಡ್ತಿಪ್ಪ, ವಯಸ್ಸಾದ್ಮ್ಯಾಗ ಹಿಂಗೈತ್ ನೋಡು ಕಷ್ಟ. ನಾನು ವಯಸ್ಸಿದ್ದಾಗಪ್ಪ ಚಂದ್ರಣ್ಣ ಜಗ್ ದುಡ್ದೀನಿ.
ಹಾಂ ಹೌದ್ರಿ ಮಾವರ, ಹೌದು ಹೌದು ದುಡ್ದಿರಿ. ಮತ್ತೆ ಈಗ ಏನು ಮಾಡ್ಬೇಕ್ರಿ, ಹಿಂಗೆ ಬಂದ್ಬಿಟ್ಟ ಟೈಮ್ ಏನು ಮಾಡೋಕ್ಕಾಗಲ್ರಿ.
ಕುಂದ್ರಪ್ಪ ಕುಂದ್ರು. ಹ್ಮ್ ಮತ್ತ ನೀ ದಾರಿ ಹಿಡ್ದಿ, ನಿನ್ನ ಅಳಿಯಾಗು ಮತ್ತೇನ್ರ ಹಂಗ ದಾರಿ ಮಾಡಿಬಿಡಯಪ್ಪ. ಅಂಗಡಂತ್ರು ನಡಿವಲ್ದು ನೋಡು. ಅವಂಗೂ ಒಂದು ಏನ್ರ ಒಂದಿಟ್ಟು ಸಾಲ ಸೂಲ ಮಾಡಿ ಒಂದು ಪಾನ್ ಅಂಗಡಿ ಹಾಕೊಡು ನಿನ್ ತಂಗಿ ಗಂಡಗುನು.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಶುಭೋದಯ. ಎಲ್ಲರದು ನಾಷ್ಟ ಆತಂತ ಅನ್ಕೋತೀನಿ. ಏನಿಲ್ಲ, ನಿನ್ನೆ ಹಾಕಿದ್ದೆ ಸವಿತಕ್ಕನ ಸಂಸಾರಕ್ಕೆ ಎಲ್ಲರೂ ಸಂಗೀತ ಅಂತ ಈ ಚೇಂಜ್ ಆಗ್ಯಾಳ, ತಲೆ ಕೂದಲು ಬಂದವು ಅಂತಂದು ಹಾಕಿದ್ರಿ. ನಂಗೆ ಗೊತ್ತಿತ್ತು, ನಾನು ಹಾಕೊಂಡ್ ಬಂದಾಗ ಅನ್ಕೊಂಡೆ ಈ ಕಮೆಂಟ್ ಬಂದ ಬರತ್ತಂತೇಳಿ. ಯಾರು ಹಾಕ್ಲಿಲ್ಲ ಅಂದ್ರೆ ನಮ್ಮ ಸವಿತಾ ಅವ್ರಂತೂ ಹಾಕಿ ಹಾಕ್ತಾರಂತ ನಂಗೆ ಗೊತ್ತಿತ್ತು. ಯಾಕಂದ್ರೆ ಭಾಳ ಅಬ್ಸರ್ವ್ ಮಾಡಿರ್ತಾರೆ, ನಂಗೆ ಖುಷಿ ಆಗುತ್ತೆ ಆ್ಯಕ್ಚುಲಿ. ಪ್ರತಿಯೊಂದು ಕ್ಯಾರೆಕ್ಟರ್ನು ನೀವು ಅಬ್ಸರ್ವ್ ಮಾಡ್ತೀರಿ, ನೋಡ್ತೀರಿ, ಅಪ್ರಿಷಿಯೇಟ್ ಮಾಡ್ತೀರಿ. ಆಮೇಲೆ ನಾನು ಅವತ್ತು ನಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ದೆ, ಅದ್ರದ್ದೆಲ್ಲ ನೀವು ನನ್ನ ನಾನು ಶೇರ್ ಮಾಡಿದಾಗ ಶೇರ್ ಮಾಡ್ರಿ ಅಕ್ಕ ಅಂತ ಹೇಳಿ ನಂಗೆ ಸಪೋರ್ಟಾಗಿ ನಿಂತ್ರಿ. ಅದಕ್ಕೆ ನಿಜವಾಗ್ಲೂ ನಾನು ನಿಮಗೆ ಚಿರಋಣಿಯಾಗಿರ್ತೀನಿ. ಧನ್ಯವಾದಗಳು. ಆಮ್, ಇನ್ನು ಯಾಕೆ ನಾನು ಆ ಕ್ಯಾರೆಕ್ಟರ್ ಗೊತ್ತಿದ್ದು ತೊಗೊಂಡೆ ಅಂತಂದ್ರೆ, ಅದೇನೋ ಗೊತ್ತಿಲ್ಲ, ನಾನು ವಿಗ್ಗಿಲ್ದ ಅಂದರೆ ಕೂದಲಿಲ್ದ ಇರೋ ತೊಗೊಂಡ್ರೆ ಕ್ಯಾರೆಕ್ಟರ್ ಯಾವುದೂ ಡೌನ್ಲೋಡ್ ಆಗ್ತಿರ್ಲಿಲ್ಲ. ಆಮೇಲೆ ಕ- ಹೊಸ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡೋಕ್ಕೋದ್ರೆ ಕ್ರಿಯೇಟ್ ಆಗಲಿಲ್ಲ. ಅದಕ್ಕೆ ಸಾಕಾಗಿ ಲೇಟ್ ಆಗುತ್ತಲ್ಲ ಅಂತ ಹೇಳಿ ತೊಗೊಂಡೆ. ಕ್ಷಮೆ ಮಾಡಿಬಿಡ್ರಿ, ಬೈ ಮಿಸ್ಟೇಕ್ ಸಂಗೀತನ ತಾಯಿ ತಲೆ ಕೂದಲ ನಿನ್ನೆ ಇದ್ದಿದ್ದಿಲ್ಲ, ಇದ್ವು, ಇವತ್ತು ಇರೋದಿಲ್ಲ. ಅದ ಕ್ಯಾರೆಕ್ಟರ್ ವಾಪಸ್ ತೊಗೊಂಡೆ. ಬಾ ಬೇಯವ್ವ, ಈ ಕಡೆ ಬಾ, ಕುಂದ್ರ ಬಾ. ಅಡ್ಡಾಗಿದ್ರೇನ್ರಿ ನೀವು? ಹ್ಞೂ, ಅಡ್ಡಾಗಿದ್ದೇನ್ರಿ. ಇನ್ನೇನು ಮಾಡೋದೈತ್ರಿ, ಮಧ್ಯಾಹ್ನ ಈ ಬಿಸ್ಲಾಗ ಹೊರಗೆ ಹೋಗಿ ಕುಂದ್ರಕರ ಆಗುತ್ತನ್ರಿ? ಏನು ಮಾಡೋದಾಗದಲ್ರಿ, ಸುಮ್ಮನೆ ಮ್ಯಾಗ ಹೋಗಿ ಗಾಳಿಗೆ ಬಾಕ್ಲ ತಕ್ಕೊಂಡು ಅಡ್ಡಾಗಿದ್ದೆ. ಹ್ಞೂ, ನಾವು ಹೋಗ್ಬಿಡ್ತೀವಿ ರೀ. ಉಂಟುಂಟ್ಲೆ ಹೋದ್ರಂದ್ರೆ ಊರು ಸೇರ್ಕೊಳಕ್ ನಮಗೂ ಚಲೋ ಆಗುತ್ತೆ. ಬರ್ತೀವಿ ತಗೋರಿ. ಯವ್ವ, ಇವತ್ತೊಂದಿನ ಇರ್ಬೇ. ಇಲ್ಲವಾ, ಹೋಗ್ತೀವಿ ತೋ. ಅದ್ರಾಗ ನಿಮ್ಮೂರಾಗ ಅದು ಏನೇನ ಹೇಳಕತ್ತಾರ, ಅದ್ರದ್ದೊಂದು ಹೆದರಿಕೆ ಐತಿ.
ಅಯ್ಯ, ಅದು ವಯಸ್ಸಾದ್ರಿಗೆ ಏನಿಲ್ರಿ, ಹದಿನೈದರಿಂದ ಹದಿನಾರು ಹದಿನೇಳು ವರ್ಷ ಅಬ್ಬಬ್ಬ ಅಂದ್ರ. ಅದು ಹುಡುಗಿಯರಿಗೆ ಅಷ್ಟೇ ರೀ, ಮುದುಕಿಯರಿಗೆ ಏನಿಲ್ಲ ತೋರ್ರಿ. ಇರ್ರಿ ಇರ್ರಿ, ಧೈರ್ಯವಾಗಿ ಇವತ್ತೊಂದಿನ ಇರ್ರಿ. ಏ ಇಲ್ಲ ಇಲ್ರಿ, ನನ್ನ ಸೊಸಿ ನನ್ನ ಮೊಮ್ಮಗ ಒಂದೈತ್ರಿ ಮನ್ಯಾಗ. ಮಳೆಗಾಳಿ ದಿನ ಯಾಕೆ ಬೇಕ್ರಿ ಅದು? ನಮ್ದು ಮನಿ ಸೋರುತ್ರಿ ತಗಡು, ಅವೆಲ್ಲ ಜಂಗ್ ಬಂದ್ಬಿಟ್ಟವ್ರಿ ಭಾಳ ದಿನದ್ವಲ್ಲ, ಸೋರ್ತಾವ್. ಏನೇನ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕು ಹೊಸ್ತಾರ, ಮತ್ತಾದ್ರೂ ನಿಲ್ಬೇಕಲ್ರಿ. ಅಂತ ಜೋರು ಗಾಳಿ ಬೀಸ್ತಂದ್ರೆ ಎಲ್ಲ ಹಾರ್ಕೊಂಡು ಹೋಗ್ಬಿಡ್ತಾವು. ಅದ್ರಾಗ ನಮ್ಮ ಮನ್ಯಾಗ ಎತ್ತು ಎಮ್ಮೆ ಅದಾವ ಈಗ, ಹಂಗ ಒಂದಿಟ್ಟು ವೇಷ ಹಾಕತ್ತೀವಿ. ಏ ಹಾಗ ಅದನ್ನ ಇದ್ದ ಮನಿನ ಬಿಚ್ಚಿಸಿ ಹಾಕ್ಸ್ಬೇಕಂತ ಮಾಡೀವ್ರಿ. ಹ್ಞೂ ಚಲೋ ಆತ್ ಬಿಡ್ರಿ, ಬಿಚ್ಚಿ ಹಾಕಸ್ರಿ. ಭಾಳ ಸಣ್ಣದೈತಿ ನಿಮ್ಮ ಮನಿ. ಈಗೇನ ಮಗ ದುಡಿಯಾಕತ್ತಾನಲ್ಲ ಈಗ ಕಡಿಗೆ. ಹ್ಞೂ ದುಡಿಯಾಕತ್ತಾನ್ರಿ, ಹಂಗ ಒಟ್ಟು ದೇವರು ಕಣ್ಣು ಬಿಟ್ಟಾನ. ಹ್ಞೂ ನೋಡ್ರಿ, ನಿಮ್ಮ ಮಗಳು ಹಡ್ಯಾಕ್ ಬರತ್ಲಿಗೇನ ಮನಿ ಗಟ್ಟಿ ಮಾಡ್ಕೊಂಬಿಡ್ರಿ. ಏನ್ರಿ? ಅಲ್ರಿ, ಈಗ ಒಂದು ಮಾಡೀವಲ್ರಿ ನಾವು, ಒಂದು ಬಾಣಂತನ ಮಾಡೀವಿ. ಯಾಣೆ ಬಾಣಂತನ ಗಂಡ ಮನೆಗ ಆಗ್ಬೇಕ್ರಿ. ಯಾರು ಹೇಳಿದ್ರಿ ಯಾಣೆ ಬಾ ಬಾಣಂತನ ಗಂಡ ಮನೆಗೆ ಆಗ್ಬೇಕಂತೇಳಿ? ಹಂಗಲ್ರಿ, ನಂಗೂ ಈಗ ಭಾಳ ವಯಸ್ಸಾಗ್ಯವು. ಆಮೇಲೆ ನನ್ನ ಸೊಸಿಗೂ ಆಗೋದಲ್ರಿ ಪಾಪ. ಅದು ಎಲ್ಲರ ಮನೆಗೂ ಅಡ್ಡಾಡಿ ಹಾಲು ಕೊಡಕ ಮೊಸರು ಹಾಲು ಅಂತಂದು ಹೋಗುತ್ತಾ. ಇವ ನೋಡಿದ್ರ ರಾತ್ರಿ ಒಂದಿನ ಎರಡೇನ ಮನೆಗೆ ಬರೋದು. ಇನ್ನ ಕಟ್ಟಿಸ್ತೀವಿ ಮತ್ತು ಆಗ್ಲೇ ಈಕಿಗೆ ಈಗ ಐದ್ರಾಗೈತಿ, ಇನ್ನ ನಾಲ್ಕು ತಿಂಗಳದ ಮನೆ ಆಗೋಲ್ಲಲ್ರಿ. ನಾವು ಪೂರ ಬಿಚ್ಚಿ ಸಾಕ್ಸ್ಬೇಕಂತ ಮಾಡೀವಿ. ಆ ಇದ್ರಾಗ ಬಾಣಂತನ ಆಗೋದಿಲ್ಲ ತೋರಿ. ಇದೊಂದು ಸರಿ ಇಲ್ಲಿ ಮಾಡಿಬಿಡ್ರಿ. ನೆಕ್ಸ್ಟ್ ಏನ್ರ ಹಂಗೇನ್ರ ಆತಂದ್ರಿ ಮುಂದಿನ ಸಲಕ್ಕ ಅವಾಗ ಬೇಕಾರ ನಾ ಮಾಡ್ತೀನಿ ಅಂತ ಬಾಣಂತನ. ಅಯ್ಯ, ಇದು ಒಳ್ಳೆ ಬಂಡ್ ಬಿಡ್ರಿ. ಆಗುದಿಲ್ಲ ನೋಡ್ರಿ, ನಮ್ಮ ಕೈಯಾಗ ಒಂದ್ ರೂಪಾಯಿ ರೊಕ್ಕಿಲ್ಲ, ಯಾ ಬಾಣಂತನ ಆಗೋದಿಲ್ಲ, ನನ್ನ ಕೈಲಿ ಏನೂ ಆಗೋದಿಲ್ಲ. ಬೇಕಂದ್ರ ನಿಮ್ಮ ಮಗಳು ಕರ್ಕೊಂಡೋಗಿ ಬಾಣಂತನ ಮಾಡ್ರಿ, ಸಾಕಾತ ಬಿಡ್ರಿ. ಅಲ್ರಿ ಅನ್ಸಕ್ಕರ, ಹೆಂಗ ನೀವು ಕಡ್ಡಿ ತುಂಡದಂಗ ಮಾತಾಡ್ತೀರಿ? ಆ ಅಕ್ಕಿ ಹೊಟ್ಟೆಗಿರೋದು ನಿಮ್ಮ ಮಗುರಿ, ನಮ್ಮನಿ ದೀಪ ಅಲ್ರಿ ಅದು, ನಿಮ್ಮನಿ ದೀಪ. ನಮ್ಮ ಮನ್ಯಾಗ ಬರೋದು ಮೊಮ್ಮಗನ ಮೊಮ್ಮಗಳ ಯಾರಿಗ್ ಗೊತ್ತು? ನೀ ಅನ್ ನೀವಂತೀರಿ ಮೊಮ್ಮಗಳು ಬರ್ತ ಮೊಮ್ಮಗ ಬರ್ತಾನಂತಂದ. ಮೊಮ್ಮಗಳು ಹುಟ್ಟಿದ್ರ ಮತ್ತ ನಾವು ಮಾಡೋಣ ಅದನ್ನ ಹಲಮಲ. ನನ್ನ ಕೈಲಾಗೋದಿಲ್ಲ ನೋಡ್ರಿ, ನಾನಂತ್ರ ಹೇಳೀನಿ. ಇನ್ನೇನ್ ದಿನದಾಗ ಬಿದ್ದತ್ತಂದ್ರ ಕರ್ಕೊಂಬಂದ್ ಬಿಡ್ತಾನ ನನ್ನ ಮಗ, ಮುಗೀತು. ಇಲ್ಲ ಈಗ ಕರ್ಕೊಂಡು ಹೋಗಿ ನಾನು ಕರ್ಕೊಂಡು ಹೋಗ್ರಿ ನಿಮ್ಮ ಮೊಮ್ಮಗಳನ್ನ ನಿಮ್ಮ ಮಗಳನ್ನ ಅಲ್ಲೇ ಎಲ್ಲ ಹಡ್ದು ಬಾಣಂತನ ಮುಗಿಸ್ ಕಳಿಸ್ರಿ. ಏ ಎಲ್ಲೂ ಕೇಳಿಲ್ ಬಿಡ್ರಿ, ಇದು ಯಾಣದ್ದು ಗಂಡ ಮನ್ಯಾಗ ಮಾಡ್ಬೇಕ್ರಿ. ನೋಡ್ರಿ ಕರ, ಅವು ಏನ್ ಪದ್ಧತಿ ಐತಿ ಅದು ಬೇಡ. ನಮ್ಮ ನಮ್ಮ ಮನ್ಯಾಗ ಅಂಕ್ರು ನಮ್ಮ ಮನೆ ಪರಿಸ್ಥಿತಿ ಅಂತೂ ಚಲೋ ಇಲ್ಲ. ಹ್ಮ್ ನೋಡ್ರಿ, ನಿಮ್ದು ವರ್ಷ ಚಲೋ ಐತ್ ಬಿಡ್ರಿ ಅಕ್ಕಾರ. ಅಲ್ರಿ, ಸಣ್ಣ ಮಗನ ಸಣ್ಣ ಸೊಸಿನ ಬ್ಯಾರೆ ಇಟ್ಟು ಬಂದಿದ್ ಪಗಾರದಾಗ ಅವ್ರಿಬ್ರು ಆರಾಮಾಗಿರಕ್ ಬಿಟ್ಟು ನಿಮ್ ಜವಾಬ್ದಾರಿನೂ ನನ್ನ ಮಗಳು ನನ್ನ ಅಳಿಯ ಕೊಟ್ಟು ಈಗ ನೀವು ಬಾರಿ ಇದ್ರಿ ಬಿಡ್ರಿ. ಒಂದಿಟ್ಟು ಬಾಣತನ ಮಾಡಂದ್ರ ಮಾಡಲ್ಲ ಅಂತೀರಿ. ನೋಡ್ರಿ ಅಕ್ಕಾರ, ಹೆಚ್ಚಿಗೆ ಮಾತು ಬೇಡ, ನನ್ನ ಕೈಲಿ ಆಗುದಿಲ್ಲ, ನಂಗೆ ನೀಗುದಿಲ್ಲ, ಮುಗೀತು ಅಷ್ಟೆ.
ಹೋಲ್ ಬಿಡ್ಬೇಯವ್ವ, ಯಾಕೆ ಪೇಚಾಡ್ತಿದ್ದಿ? ಅವ್ರಿಗಾಗಲ್ಲ ಅಂತಾರಲ್ಲ. ಈಗೇನು ದೇವರು ನಮಗೂ ಏನೋ ಒಂಚೂರು ಅನುಕೂಲ ಮಾಡ್ಯಾನಲ್ಲ. ನಾನಂತರ ಅವಾಗ ಹೆಂಗ್ ಬೇಕು ಹಂಗ ಮಾಡಿನ. ಈ ಸರಿಯಾರ ನಮ್ಮ ಸಂಗೀತ ಒಂದು ಚಂದಾಗ ಬಾಣತನ ಮಾಡೋಣಂತ. ಆತ್ ತೋರಿ ಅಮ್ಮರ, ಕಳಿಸ್ಕೊಡ್ರಿ, ಪರವಾಗಿಲ್ಲ.
ಹ್ಮ್ ಬಾರಪ್ಪ ಚಂದ್ರಣ್ಣ, ನಮಗೇನು ಹೊತ್ತಾಗುತ್ತಾ? ಲಗು ಲಗು ಬಾ.
ಹ್ಞೂ ಯವ್ವ, ನಡಿ ಹೋಗೋಣ.
ಮಗಳ ಬರನಾ ಯವ್ವ? ಹಾಂ, ಹುಷಾರಾಗಿರ, ಹೋಗಿ ಬರ್ತೀವಿ ನಾವು. ಯವ್ವ, ಇವತ್ತೊಂದಿನ ಇದ್ದಿದ್ರು ಬೇಷಿತ್ತು. ಇಲ್ವಾ ಬೇಡ, ಮತ್ತೆ ಯಾವಾಗಾರ ಬರ್ತೀನಿ ಅಂತ ಮಗಳ. ಹ್ಞೂ ಹ್ಞೂ ನೋಡ್ರಿ ಅನ್ಸಕ್ಕರ, ಎಷ್ಟರ ಕಳಿಸ್ತೀರ? ಈಗ ಇದ್ರಾಗ ಐತಿ, ಎಂಟರ ಕಳಿಸ್ಕೊಟ್ಬಿಡ್ರಿ. ಆತಾಡ್ರಿ, ಕಳಿಸ್ಕೊಡ್ರಿ ನಿಮ್ಮ ಮಗನ್ನ, ಕೊಟ್ಟು ಕಳಿಸ್ತೀನಿ ಅಂತ. ಹ್ಞೂ, ನಾ ಹೋಗಿ ಬರ್ತೀನಿ ನೋಡ್ರಿ. ಹೋಯ್ ಬರ್ರಿ, ಹೋಯ್ ಬರ್ರಿ.
ಬರ್ತೀವಿ ಸಂಗೀತ.
ಹ್ಞೂ ಅಣ್ಣ, ಹೋ ಬಾ. ಹೋ ಬರ್ತೀವಪ್ಪ ಸುರೇಶ ಅಣ್ಣಾರ, ಹೋ ಬರ್ತೀನಿ ರೀ.
ಹ್ಞೂ ರೀ ಅತ್ತೀರ. ಹ್ಞೂ ರೀ ಅಕ್ಕಾರ.
ನಡಿಬೇಯವ್ವ, ಕಳಿಸಿ ಬರ್ತೀನಿ. ಅಲ್ಲ ಸಂಗೀತ, ನಿಮ್ಮವ್ವ ಬರೋ ಮುಂದಾಗ ಒಂದು ಕೈ ಚೀಲ ತಗೊಂಬಂದಿದ್ಲಿಲ್ಲ ವಯರಿಂದ, ಈಗೇನ ಬರಿಗೈಲೆ ಹೊಂಟಳ? ಯಾಕ ಏನು ಕಟ್ ಕಳಿಸ್ಲಿಲ್ಲ? ಹ್ಮ್ ಹಾ ಇಲ್ರಿ, ಒಯ್ಯಕತ್ತಲ್ರಿ. ಆ, ಅಲ್ಲೇ ಅಂಗಡಿ ಕಟ್ಟಿ ಮ್ಯಾಗ ಇಟ್ಟೀನ್ರಿ ಚೀಲ. ಅಲ್ಲಿಂದ ಇಲ್ಲಿಗೆ ಬರಿಗೈಲೆ ಬರ್ದ ಅದು ಒಂದು ಬೇಕ್ರಿ ಒಂದು ನಾಲ್ಕು ಐಟಮ್ ಇಟ್ಕೊಂಡು, ಒಂದು ನಾಲ್ಕು ರೊಟ್ಟಿ, ಒಂದು ಕಾಳಿನ ಪಲ್ಯ, ಒಂದು ಹಿಟ್ಟಿನ ಪಲ್ಯ ಇಟ್ಕೊಂಡ್ ಬಂದಾಳ ನಿಮ್ಮವ್ವ. ಅದನ್ನ ಇಟ್ಕೊಂಬಂದು ಬರಿಗೈಲೆ ಕಳಿಸ್ತೀಯನವ ಪಾಪ. ಹೋಗು, ಒಂದಿಷ್ಟೇನ್ರ ನಮ್ಮ ಮನ್ಯಾಗಿನ ಹೋದರ್ಸುದ್ದು ಜ್ವಾಳ ಪಾಳ ಕಾಳು ಕಡಿ ಏನ್ರ ಇದ್ರ ಅದಾವಲ್ಲ, ಕಟ್ಟು ಒಯ್ತಾರ ಪಾಪ. ಏನು ಬೇಡ ಅಲ್ರಿ ಅಕ್ಕರ್, ಏನು ಕಟ್ಟೋದು ಬ್ಯಾಡ್ರಿ, ಚೀಲ ಒಂದು ಕೊಟ್ಬಿಡ್ಲಿ ಸಾಕು. ಅಯ್ಯೋ ಯಾಕೆ ಬೇಡ ಅಂತೀರಿ ಅಕ್ಕರ? ಒಯ್ರಿ, ಒಂದಿಷ್ಟು ಹೆಸರು ಒಂದಿಷ್ಟು ಕಡ್ಲಿ ಒಯ್ರಿ. ಮೊನ್ನೆ ನಮ್ಮ ಹೊಲ್ದನ್ವ ಸೋಪ್ ಹಾಕಿದ್ವಿ, ಹಾಂ ಇದ್ರಾಗ ಉಳ್ಳಾಗಡ್ಡಿ ಜೊತೆಗೆ ಸೋಪಿನ ಕಾಳು ಆಗ್ಯಾವ್ರಿ ಒಂದು ಎರಡು ಸೇರಿನಷ್ಟು ಒಯ್ರಿ, ಒಂದು ಸೇರಿನಷ್ಟು ಒಯ್ರಿ. ಎಳ್ಳು ಪಳ್ಳು ಕಟ್ಟ ಅಯ್ಯವ್ವ ಸಂಗೀತ. ಅತ್ತಿಯರ ಯಾಕೆ ಹಿಂಗೆ ಮಾತಾಡತ್ತೀರಿ ನೀವು? ಏನ್ ನಮ್ಮವ್ವ ನಮ್ಮಣ್ಣ ಬಂದಿದ್ದು ನಿಮಗ ಇಷ್ಟ ಆಗಿಲ್ಲ ಏನ್ರಿ ಕತಿ? ಇರ್ಲಿ ಬಿಡವ್ವ, ಅನ್ವಲ್ರಕ್ಕ ಸಂಗೀತ ಅನ್ಲಿ. ನೋಡ್ರಿ ಅಕ್ಕರ, ನಾನೆಂದೂ ಕೈ ನೋಡಿಲ್ರಿ ನನ್ನ ಮಗಳದು. ಏನ್ರಿ ನಮ್ಮ ಕೈಲಿ ಏನಾಗೈತೆ ನಾವು ಅದನ್ನ ಮಾಡೀವಿ, ಎಷ್ಟಾಗತ್ತೆ ಅಷ್ಟು ಮಾಡ್ತೀವಿ. ಇಷ್ಟಾಗೈತಿ ಇಷ್ಟು ಮಾಡೀವ್ರಿ ನಾವು. ನಾನು ನನ್ನ ಸೊಸಿನೂ ಒಬ್ಬೇಕೇ ರೀ ಎಲ್ಲ ಮಾಡೋದು. ಹೇಳಿದ್ನಲ್ಲ, ಆಕಿಗೂ ಪುರ್ಸೊತ್ತಿದ್ದಿಲ್ಲ, ಸಂಡಲಾಗಿಲ್ಲ, ಏನೋ ಒಂದಿಟ್ಟು ಆಕಿ ಕೈಲಿ ಏನಾಗೈತೆ ಅಂತಂದ ಮಾಡಿ ಕೊಟ್ಟಾಳ, ತಂದು ಕೊಟ್ಟೀನಿ. ನೋಡ್ರಿ ನಿಮ್ಮಿಷ್ಟ, ತಿನ್ನೋದಾದ್ರೆ ತಿನ್ರಿ, ಇಲ್ಲ ಅಂದ್ರೆ ಮುಸ್ರಿ ಬಾನಿಗೆ ಹಾಕ್ರಿ. ಬರ್ತೀವಿ ನೋಡುವ ತಂಗಿ, ನಡಿಯವ್ವ, ಅಲ್ಲಿವರೆಗೂ ನಾನು ಬರ್ತೀನಿ.
ಏನ್ ಬಿಡ್ಲೆ, ಏನೂ ಕೊಟ್ಟಿಲ್ಲ ಅಂತಾಳ, ಯಾಕೆ ಹಂಗ ಮಾತಾಡಿ ಸುಮ್ಮನೆ ಒಲವಕ್ಕಿದಿ? ಹೌದ್ವೇ ಯವ್ವ, ಏನ್ ಕೊಡ್ತಾಳ? ಏನೈತಿ ಈಗ ಮನ್ಯಾಗ? ಅವಾಗ ನಂಗೆ ಏನಾರ ಜಗ್ಗಟ ಕಿರಾಣಿ ತಂದುಟ್ಕೊಂಡಿವ, ಮತ್ತೊಂದ ಏನಾರ ಕೊಟ್ಟೆವನ್ನಕ.
ಅಯ್ಯಯ್ಯಪ್ಪ ಸುರೇಶ, ಹೋಗ ಆ ಕೈಚೀಲ ತೆಗೆದು ನೋಡು. ನಾನು ಈ ಕೆವ ಕೈಚೀಲ ಹೊಳಗೆ ಹೊರಗೆ ಅಂಗಡಿ ಕಟ್ಟಿ ಮ್ಯಾಗ ಇಟ್ಟು ಬಂದ್ಲು, ಅವಾಗ ನಾನು ಹೋಗಿ ನೋಡಿದೆ ಏನು ಇಟ್ಟಾಳ ಅಂತಂದು. ನೋಡು, ಬರೋಬ್ಬರಿ ಎರಡು ಕೆ ಜಿ ಆಗಷ್ಟು ಉಳ್ಳಾಗಡ್ಡಿ ಅದಾವ ಅದ್ರಾಗ ಚೀಲದಾಗ. ಆಮೇಲೆ ಮತ್ತೆ ಸೋಪು ಕಟ್ಟಾಳ ಒಂದು ಪಾವು ಕೆ ಜಿ ಅಕ್ಕವು ಸೋಪ್ ಕಾಳು. ಆಮೇಲೆ ಅದನ್ನೇನೇನು ಅಡಿಕೆ ಪಡಿಕೆ ಹುರಿದು ಮಾಡ್ಕೊಂಡು ತೊಗೊಂಬಂದಿದ್ಲಲ್ಲ ಅಲ್ಲಿ ಅಂಗಡಿಯಿಂದ, ಅದನ್ನು ಮಿಕ್ಸ್ ಮಾಡಿ ಅದನ್ನ ಕಟ್ಟ್ಯಾಳ. ಆಮೇಲೆ ಹೆಸರು ಕಟ್ಟ್ಯಾಳ, ಕಡ್ಲಿ ಕಟ್ಟ್ಯಾಳ, ಎಳ್ಳು ಕಟ್ಟ್ಯಾಳ, ಏನು ಗುರಳು ಕಟ್ಟ್ಯಾಳ, ಏನೇನು ಬಿಟ್ಟಿಲ್ಲ. ಇನ್ನೇನು ತುಪ್ಪ ಒಂದು ಪುಣ್ಯಕ್ಕ ಖಾಲಿ ಆಗೈತೆ ಅಂತ ಬಿಟ್ಟಾಳ. ಇಲ್ಲಾಂದ್ರೆ ತುಪ್ಪ ಗಿಪ್ಪ ಎಲ್ಲ ಮೊದ್ಲು ಮಾಡಿ ಕಟ್ತಿದ್ಲು. ನಾನೇನು ನೋಡಿಲ್ಲ ಅನ್ಕಂಡಿ ಏನು? ಅಂದ್ರಿ ಅತ್ತಿಯರ, ನೀವು ನಮ್ಮ ಅವ್ವ ಕೊಟ್ಟಿದ್ದ ಚೀಲನ ಚೆಕ್ ಮಾಡಕ್ ಹೋಗಿದ್ರೇನ್ರಿ? ಚೆಕ್ ಮಾಡಿ ನೋಡಲ್ಲೇ, ಏನ್ಲೇ ನಿಂದು? ಆ ಈ ಮನಿ ಯಜಮಾನಿದಿ ನಾನು, ಏನ್ ಹೊಕ್ಕೈತಿ ಏನ್ ಬರ್ತಂತ ಎಲ್ಲ ಕೇಳ ಹಕ್ಕು ನನಗೈತಿ. ಅಲ್ರಿ ಅತ್ತಿಯರ, ಈ ಹಕ್ಕಿನ ಬಗ್ಗೆ ಮಾತಾಡ್ತೀರಿ, ನಮ್ಮ ಅವ್ವ ಕೇಳ್ತೀರಿ, ಅಲ್ಲಿಂದ ಇಲ್ಲಿಗೆ ಏನು ಕಟ್ಕೊಂಡ್ ಬಂದಿಲ್ಲನು ಏನು ತಗೊಂಡ್ ಬಂದಿಲ್ಲನು ಅಂತಂದು ಏನಾರ ಅವಾಗ ನಮ್ಮ ಅವ್ವನ ಮನೆಗಿದ್ದ ನಾನು ಏನ್ರ ತಂದ್ರ ಮಾಟ ಮಾತ್ರ ಮಾಡಿಸಿ ಕ ಏನ್ರ ಕೊಟ್ಟಳ ನಿಮ್ಮವ್ವ ಅಂತಂದು ಎತ್ತಿಗೆ ಸಮೇತ ತಿರುಸಿದ್ದಿಲ್ರಿ, ತಿಪ್ಪಿಗೆ ತಗೊಂಡೋಗಿ ಹಾಕ್ತಿದ್ರಿ. ಎಷ್ಟೇ ಸರಿ ನಮ್ಮವ್ವ ತುಪ್ಪ ಗಿಪ್ಪ ಹಾಕಿ ಚಂದಾಗ ಹೆಸರು ಹೆಸರುಂಡಿ, ರವಾ ಉಂಡಿ, ಬೇಸನ್ ಉಂಡಿ ಮಾಡಿ ಕಟ್ಟಿದ್ರ ತಿಪ್ಪಿಗೆ ಹಾಕಿರಿ, ತಿನ್ನೋದಿಲ್ಲ ಅನ್ನೋದಕ್ಕ. ನನಗೂ ತಿನ್ನ ಕೊಡ್ತಿದ್ದಿಲ್ಲ. ಅದಕ್ಕ ಅದಕ್ಕ ನಮ್ಮವ್ವ ಈ ಸರಿ ಸ್ವೀಟು ಪಾಟು ಎಲ್ಲ ಬೇಕರಿನ ತಂದಾರ್ರಿ ಅವರು. ಮತ್ತೆ ನೀವು ಹಿಂಗೆ ಮಾಡೋದಕ್ಕ ರೀ ನಮ್ಮವ್ವ ಹಂಗೆ ಮಾಡಿರೋದು. ಏನ್ರಿ ಸಾಕು ಹೋಗು, ಶಾಣಕ್ಕಿದಿ, ನನಗ ಬುದ್ಧಿ ಹೇಳಕ್ ಬರ್ತಾ. ಓ ಕರ್ಕೊಂಬಂದ, ಚಲೋ ಆತ್ ಬಿಡ. ದೀಪ ಹಚ್ಚಿದ್ಲ ದೇವ್ರ ಮುಂದೆ? ಹಾ ಆಂಟಿ, ಹಚ್ಚಿದೆ. ಒಳ್ಳೇದಾಯ್ತು ಅಪ್ಪ. ಊರ್ವಶಿ, ಅಂದಂಗ ನಾನು ನೀನು ಅನ್ಕೊಂಡಂಗನ ನನ್ನ ನಿನ್ನ ಮಗಳು ನನ್ನ ಮಗನ ಮದ್ವಿ ಗ್ರ್ಯಾಂಡಾಗಿ ಒಳ್ಳೆ ಥರದಾಗಾಯ್ತು. ಇನ್ನೇನು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನೂ ಮುಗ್ದೋಯ್ತು. ಅಪ್ಪ ನೋಡು ನನ್ನ ಸೊಸಿ ಎಷ್ಟು ಲಕ್ಷಣವಾಗದಾಳ. ಅಯ್ಯೋ ನಾನು ಲಕ್ಕಿ ಕಣಮ್ಮ, ನಿನ್ನಂಥ ಒಳ್ಳೆ ಮಂತನ ನನ್ನ ಮಗಳು ಸಿಗಕ್ಕ ನನ್ನ ಮಗಳು ಲಕ್ಕಿ. ಭಾಳ thanks ಕಣಮ್ಮ. ಎಲ್ಲ ಶಾಸ್ತ್ರನೂ ಆಯ್ತಲ್ಲ? ಹ್ಞೂ ಎಲ್ಲ ಆಯಿತು. ಈ ಹೊಸ್ಲಿಗೆ ಮಳೆ ಹೊಡೆಯೋದು, ಸೇರು ಒದೆಯೋದು ಇದೆಲ್ಲ ನಂಗೆ ಇಷ್ಟ ಆಗಲ್ಲ. ದೇವ್ರ ಮುಂದೆ ದೀಪ ಹಚ್ಚು ಅಂತ ಹೇಳಿದ್ದಲ್ಲ, ಅದು ಒಂದು ಮಾಡೀನಿ. ಅಂದಂಗ ನಿನ್ನ ದೊಡ್ಡ ಸೊಸಿಯಲ್ಲಿ ನಿನ್ನ ಮಗಳೆಲ್ಲಿ ಕಾಣ್ವಲ್ರಲ್ಲ? ಅವರಿಬ್ಬರು ಅವ್ರದ್ದು ಫಸ್ಟ್ ನೈಟ್ದು ರೂಮ್ನ ರೆಡಿ ಮಾಡಕತ್ತಿದ್ರು, ಅದಕ್ಕೆ ಅವರಿಬ್ಬರನ್ನ ಅಲ್ಲಿ ಬಿಟ್ಟಿದ್ದೆ. ನಾನು ಆ್ಯಕ್ಚುಲಿ ಅಲ್ಲೇ ಇದ್ದೆ. ಒಳ್ಳೆ ಗ್ರ್ಯಾಂಡಾಗಿ ಫುಲ್ ರೂಮ್ನ ಡೆಕೋರೇಟ್ ಮಾಡಕ್ಕೆ ಹೇಳ್ತಾ ಇದ್ದೆ. ನಂಗೆ ನೀವು ಬಂದಿದ್ದು ಗೊತ್ತೇ ಆಗಲಿಲ್ಲ. ನಾನು ಗಂಗಮ್ಮಜ್ಜಿಗೆ ಹೇಳಿದ್ದೆ. ಅಯ್ಯೋ ಆ ಅಜ್ಜಿ ಎಲ್ಲ ರೆಡಿ ಮಾಡಿ ಇಟ್ಟಿತ್ತು. ಅದು ಬಾಗ್ಲತ್ರ ಸೇರು ಅದೇನೇನೋ ಹೇಳ್ತು. ಆಮೇಲೆ ಅದೇನೋ ಪೂಜೆ ಮಾಡು, ಹೊಸ್ಲು ಗಿಸ್ಲು ಮಳೆ ಹೊಡೆಯೋದು ಏನೋ ಹೇಳ್ತದೆಲ್ಲ ಬೇಡ, ನಾನೆಲ್ಲ ನಂಬಲ್ಲ ಅಂತ ಹೇಳ್ದೆ. ಇಷ್ಟು ಚೆನ್ನಾಗಿರೋ ಮನೆಗೆ ಅದೆಲ್ಲ ಮಾಡೋಕ್ಕಾಗತ್ತಾ? ನೀನೇ ಹೇಳು ಅನು.
ಅದು ಹಂಗಲ್ರಿ ಇವ್ರೆ, ನಮ್ಮ ಸಂಪ್ರದಾಯ ಅಲ್ರಿ ಆ ಥರ ಎಲ್ಲಾನು ಮದ್ವೆ ಶಾಸ್ತ್ರೋಕ್ತವಾಗಿ ಭಾಳ ಚೆನ್ನಾಗಾತಲ್ಲ, ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನೂ.
ನೋಡಿ ದೇವ್, ಏನಂದ್ರೆ ಫಸ್ಟು ನಮ್ಗೆ ನಂಬಿಕೆ ಇರಬೇಕಾಗಿರೋದು ನಮ್ಮ ನಮ್ಮ ಬಾಂಧವ್ಯದ ಮೇಲೆ, ನಮ್ಮ ಫ್ರೆಂಡ್ಶಿಪ್ ಮೇಲೆ ರೀ. ಆಮೇಲೆ ಇವೆಲ್ಲ ಶಾಸ್ತ್ರ ಸಂಪ್ರದಾಯ ಅದರದ್ದೆಲ್ಲ ಬಿಡಿ. ಅಂದಂಗ ಫಸ್ಟ್ ನೈಟ್ನ ಮನೆಗೆ ಅರೇಂಜ್ ಮಾಡಿರಿ? ಹಾಂ ಹೌದು. ಏಕ ಆಂಟಿ ಮನೇಲ?
ನಂಗೆ ಅದೆಲ್ಲ ಇಷ್ಟ ಆಗಲ್ಲಪ್ಪ. ನಂಗೆ ಯಾವುದಾದ್ರೂ ಫೈವ್ ಸ್ಟಾರ್ ಹೋಟ್ಲಲ್ಲಿ ಅರೇಂಜ್ ಮಾಡಿಕೊಡಿ. ಒಳ್ಳೆ ರೂಮು, ಒಳ್ಳೆ ಅಟ್ಮಾಸ್ಫಿಯರು ಎಲ್ಲ ಚೆನ್ನಾಗಿರತ್ತೆ. ಅವರೆಲ್ಲ ಅವರೇ ರೆಡಿ ಮಾಡ್ತಾರೆ ಈ ಥರ ಅಂತ ಹೇಳಿದ್ರೆ. ನೀವೆಲ್ಲ ಮನೆಯವ್ರು ರೆಡಿ ಮಾಡೋದೆಲ್ಲ ಬೇಕಾಗಲ್ಲ. ಆಮೇಲೆ ಮನೆಯವರೆಲ್ಲರೂ ಯಾರು ಏನಷ್ಟು ಎಕ್ಸ್ಪರ್ಟ್ಸ್ ಅಲ್ಲ ರೆಡಿ ಮಾಡೋದ್ರಾಗ, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ. ಬೆಟರ್ ನಂಗೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಅರೇಂಜ್ ಮಾಡಿಕೊಡಿ. ಏನು ಹೇಳ್ತೀರಾ ಅಭಿ?
ಹಾಂ, ನಿನ್ನಿಷ್ಟ.
ಅದು ಹಂಗಲ್ಲ, ಎಲ್ಲ ಅರೇಂಜ್ ಆಗಿತ್ತು. ಪಾಪ ಅವರು ಮುಂಜಾಲಿಂದ ಕಷ್ಟಪಟ್ಟೆಲ್ಲ ರೆಡಿ ಮಾಡಿದ್ರು. ಕಮಾನ್ ಅನು, ಕಮಾನ್, ಇನ್ನು ಯಾವ ಕಾಲದಾಗದಿ ನೀನು? ನೋಡು, ನನ್ನ ಮಗಳು ಹೇಳ್ತಾ ಇರೋದು ಕರೆಕ್ಟ್. ಈಗ ನೋಡಿ, ನಿಮ್ಮ ಕಡೆಗೆ ಎಷ್ಟು ಅದಾರ, ನಮ್ಮ ಕಡೆಗೆ ಎಷ್ಟು ಅದಾರ. ಅವ್ರಿಗೆ ನಾವೆಲ್ಲ ರೂಮ್ ಮಾಡಿ ಅವ್ರ ಪ್ರೈವಸಿಗೋಸ್ಕರ ಹೋಟ್ಲೊಳಗೆ ಇಟ್ಟಿಲ್ಲೇನ? ನಮ್ಮ ಮನೆಯೊಳಗೆ ಯಾರು ಅದಾರ? ಇವತ್ತು ಮದ್ವೆ ಮುಗಿಸ್ಕೊಂಡು ಅವ್ರ ಪಾಡಿ ಅವರು ರೂಮ್ ಚೆಕ್ಔಟ್ ಮಾಡ್ಕೊಂಡು ಹೋದ್ರಪ್ಪ. ಹಂಗ ಇದು ಅಷ್ಟ, ನೀ ತಲೆ ಕೆಡ್ಸ್ಕೊಬೇಡ. ದೇವವ್ರೆ.
ಹಾಂ, ಹೇಳಿ.
ಆ, ಇಲ್ಲೇ ಹತ್ರ ಅಂದ್ರೆ ಯಾವುದು ಫೈವ್ ಸ್ಟಾರ್ ಹೋಟ್ಲ್ ಐತೆ ನೋಡ್ರಿ. ಫೈವ್ ಸ್ಟಾರ್ ಸಿಗ್ಲಿಲ್ಲ ಅಂದರೆ ಸೆವೆನ್ ಸ್ಟಾರ್ಗಾದ್ರೂ ಬುಕ್ ಮಾಡಿಬಿಡಿ. ಸೆವೆನ್ ಸ್ಟಾರ್ಗೆ ಬುಕ್ಕಿಂಗ್ ಸಿಗೋದು ಕಷ್ಟ ನೋಡಿ. ಪರವಾಗಿಲ್ಲ, ಆಮ್, ನಾಳೆ ಅಥವಾ ನಾಡಿದ್ದಕ್ಕೆ ಸಿಕ್ಕರೂ ಪರವಾಗಿಲ್ಲ ರೂಮು.
ಅದು ಹೆಂಗಾಗುತ್ತೆ ಬಿಗ್ರೆ? ಆ, ಮುಹೂರ್ತ ಕೊಟ್ಟಿರೋದು ಇವತ್ತಲ್ಲ ಪುರೋಹಿತರು. ಆಮೇಲೆ ನಮ್ಮ ಕಡೆ ಪದ್ಧತಿ ಮನೆ ತುಂಬಿಸ್ಕೊಂಡಿದ್ದ ದಿನಾನ ಇರಬೇಕು ಕಾರ್ಯ ಅಂತ ಹೇಳಿ ಎಲ್ಲ ಟೈಮಿಂಗ್ ಎಲ್ಲ ಕೇಳಿಟ್ಕೊಂಡಿದ್ವಿ.
ನೋಡಿ ದೇವ್, ನಾನಂತರೂ ಯಾವ್ದೇ ಕಾರಣಕ್ಕೂ ಇದೆಲ್ಲ ನಂಬಲ್ಲ. ನಾನು ನಂಬೋದೇನು, ಮಕ್ಕಳು ಚೆನ್ನಾಗಿರ್ಬೇಕು ರೀ. ನನ್ನ ನನ್ನ ಮಗಳು ನಿಮ್ಮ ಮಗ ಚೆನ್ನಾಗಿದ್ರೆ ಸಾಕಲ್ಲ. ಯಾಕೆ ಸುಮ್ಮನೆ ಎಲ್ಲ ಇಷ್ಟೊಂದು ತಲೆ ಕೆಡ್ಸ್ಕೊತೀರಾ? ಬಿಡಿ, ತಲೆ ಕೆಡ್ಸ್ಕೊಬೇಡಿ. ಯಾವುದಾದ್ರೂ ಸೆವೆನ್ ಸ್ಟಾರ್ ಅಥವಾ ಫೈವ್ ಸ್ಟಾರ್ ಎರಡರಾಗ ಯಾವ್ದಾರ ಒಂದು ಹೋಟ್ಲು ಅರೇಂಜ್ ಮಾಡಿ. ಹ್ಞೂ, ನನಗೂ ಭಾಳ ಟಯರ್ಡ್ ಆಗೈತಿ. ನನಗೂ ಅಲ್ಲೇ ಯಾವುದಾದ್ರೂ ರೂಮ್ನ ಗಾಡ್ ಅರೇಂಜ್ ಮಾಡಿಕೊಟ್ಬಿಡಿ ಪ್ಲೀಸ್. ನನಗೂ ನಿಜವಾಗ್ಲೂ I need a little break, seriously, please arrange ಮಾಡಿಬಿಡಿ.